ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಯೇಸು ಕ್ರಿಸ್ತರ ಜನನದ ಕಥೆಯನ್ನ ನೃತ್ಯ ರೂಪಕದ ಮೂಲಕ ಅದ್ಭುತವಾಗಿ ಉಡುಪಿಯ ಕ್ರಿಶ್ಚಿಯನ್ ಪಿಯು ಕಾಲೇಜು ಮೈದಾನದಲ್ಲಿ ಕೊರಿಯನ್ ತಂಡದ ಮೂಲಕ ಶನಿವಾರ ಸಂಜೆ ಪ್ರದರ್ಶನಗೊಳಿಸಲಾಯಿತು. ಉಡುಪಿಯ United Christian Forum, Lombard Mission ಆಸ್ಪತ್ರೆ, karnataka ಯುವಕ ಸಂಘ ಮತ್ತು ಕರಾವಳಿ ಕ್ರಿಶ್ಚಿಯನ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿಯ ಸಹಯೋಗದೊಂದಿಗೆ ಕ್ರಿಸ್ಮಸ್ ಕ್ರಿಸ್ತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಕೊರಿಯಾದ ಅರವತ್ತು ಕಲಾವಿದರ ತಂಡ ವಿಶಿಷ್ಟವಾದ ಧ್ವನಿ ಮತ್ತು ಬೆಳಕಿನ ಸಂಯೋಜನೆಯೊಂದಿಗೆ ಅದ್ಭುತವಾಗಿ ಪ್ರದರ್ಶಿಸಿದರು.
The child, show me so I may come and worship him myself.
ಸುಂಕವನ್ನು ಕೊಡಿರಿ. ಮತ್ತೆ ನೀನು ಇಲ್ಲಿ ನಮ್ಮನೇಲಿರೋದು ನಾನೊಬ್ಬನೇ. ಅಲ್ಲೋಡಿ, ಅವರು ಬಚ್ಚಿಟ್ಕೊಳ್ತಿದ್ದಾರೆ. ಅವರನ್ನು ಕರೆತನ್ನಿರಿ.
ಅಯ್ಯೋ ಬಿಡಿ, ಬಿಡಿ ನನ್ನನ್ನ, ಬಿಡಿ, ಅಯ್ಯೋ ಬಿಡಿ.
ಬಹಳ ದೊಡ್ಡ ಅದ್ಭುತ ಅನ್ಸುತ್ತೆ ಅಲ್ವಾ?
ಅವನು ನಿಜವಾಗ್ಲೂ ಮೆಸ್ಸಯ್ಯನಾ?
ನಿನ್ನೆ ರಾತ್ರಿ ನೀನ್ ನಕ್ಷತ್ರ ನೋಡ್ಲಿಲ್ವಾ?
ಆ ನಕ್ಷತ್ರದ ಬೆಳಕು ಇಲ್ಲಿ ಪ್ರಕಾಶವಾಗಿತ್ತು. ಮೆಸ್ಸಯ್ಯ ನಮ್ಮ ಹಳ್ಳಿಯಲ್ಲೇ ಹುಟ್ಟಿದಾನೆ.
ನಾನೀಗ ಜಗತ್ತಿನಲ್ಲಿ ಅತ್ಯಂತ ಸಂತೋಷಕರವಾದ ಸ್ತ್ರೀ.
ಅಜ್ಜಿ,
ಬಹಳ ಸುಂದರವಾಗಿದೆ.
ಈ ಸಮಾರಂಭದ ಆರಂಭದಿಂದಲೂ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ನಮ್ಮ ಈ ಕಾರ್ಯಕ್ರಮಗಳು ಸಾರುತ್ತಾ ಇವೆ. ಕ್ರಿಸ್ತ ಜಯಂತಿ ಎಂದರೆ ಏನು? ಮೊದಲನೇದಾಗಿ ತ್ಯಾಗ, ಅದರ ಸಂಕೇತ ಶಿಲುಬೆ. ಎರಡನೇದ
ನಮ್ಮೆಲ್ಲರಿಗೆ ಇಂಥ ಅನ್ಯೋನ್ಯತೆಯ ಐಕ್ಯತೆಯ ಹೊಸ ಹುರುಪನ್ನ ನಿರಂತರವಾಗಿ ಕಾಯ್ದುಕೊಳ್ಳಲಿಕ್ಕೆ ಸಹಾಯ ಮಾಡಲಿ. ಎರಡನೇದಾಗಿ, ಕ್ರಿಸ್ತನ ಜನನ ಅನ್ನುವಂಥದ್ದು ಕೇವಲ ಜನನದ ಒಂದು ಗುರುತು ಮಾತ್ರ ಅಲ್ಲ, ದೇವರ ನಿಯೋಗದ ಒಂದು ದೊಡ್ಡ ಕೊಡುಗೆ ಈ ಲೋಕಕ್ಕೆ ಆ, ಇತ್ತಂಥ ಸಂದರ್ಭ. ಮಾನವ ದೇವರೊಟ್ಟಿಗೆ, ಮಾನವ ಮನುಷ್ಯರೊಟ್ಟಿಗೆ ಹೇಗೆ ಸಂಬಂಧದಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಅನ್ನುವುದನ್ನು ಕ್ರಿಸ್ತ ಜಯಂತಿ ನಮಗೆ ತಿಳಿಸ್ಕೊಡ್ತಾ ಹೋಗ್ತದೆ. ಕ್ರಿಸ್ತ ಜಯಂತಿಗೆ ಒಂದು ದೊಡ್ಡ ನಿಯೋಗ ಇದೆ.